Hi friends, good morning, welcome to my channel. ಇನ್ನು ಇವತ್ತು ಬಂದು ಸೋಮವಾರ. ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು 6:15 ಆಗಿತ್ತು. ಬಟ್ ನಾವು ಎದ್ದಿದ್ದು ಇನ್ನು 4 ಗಂಟೆಗೆ, ಇನ್ನು ಕಾಲು ಗಂಟೆ ಇದೆ ಅನ್ನೋವಾಗಲೇ ಎದ್ದಿದ್ವಿ. ಏನಕ್ಕೆ ಅಷ್ಟು ಬೇಗ ಎದ್ದಿದ್ವಿ ಅಂದರೆ, ಇವತ್ತು ಮೊನ್ನೆ ಟ್ಯಾಂಕರ್ ಬಂದಿತ್ತಲ್ವ, ನೀರಿನ ಟ್ಯಾಂಕರು, ಆ ನೀರು ಮಿಕ್ಕಿರೋ ನೀರನ್ನ ಸಂಪಲ್ಲಿ ಹಾಕ್ಸ್ಕೊಂಡಿದ್ವಿ. ಅದನ್ನು ಮೋಟ್ರ್ ಆನ್ ಮಾಡಿಬಿಟ್ಟು ಫಸ್ಟ್ ಗೋಡೆಗೆಲ್ಲ ಬಿಟ್ಬಿಡೋಣ, ಮತ್ತು ನೆಕ್ಸ್ಟು ಕುಡಿಯೋ ನೀರು ಬಿಡ್ತಾರೆ ಅಂತ ಹೇಳಿ ಅವನೇನಾದರೂ ಮಾಡಿ ಬೇಗ ಖಾಲಿ ಮಾಡೋಣ ಅಂತ ಹೇಳಿ ನಾನು, ಚಿಕ್ಕಪ್ಪ, ಚಿಕ್ಕಮ್ಮ ಮೂರು ಜನನೂ ಬೇಗನೆ ಎದ್ದಿದ್ವಿ. ಚಿಕ್ಕಪ್ಪನಿಗೆ ಚಿಕ್ಕಮ್ಮನಿಗೆ ಸ್ವಲ್ಪ ಮೋಟ್ರ್ ಹಾಕೋದಕ್ಕೆ ಬರೋದಿಲ್ಲ, ಹಾಕ್ತಾರೆ ಬಟ್ ಅದು ಬೇಗ ಆನ್ ಆಗೋದಿಲ್ಲ. ಅದೊಂದು ಸ್ವಲ್ಪ ನೊಟ್ಟೆಲ್ಲ ತೆಗೆದ್ಬಿಟ್ಟು ನೀರು ಹಾಕಿ ಮತ್ತೆ ಅದನ್ನು ಕ್ಲೋಸ್ ಮಾಡಿ ಆನ್ ಮಾಡಬೇಕು. ಹಂಗಾದ್ರೆ ಮಾತ್ರ ಮೋಟ್ರ್ ಆನ್ ಆಗುತ್ತೆ, ಅದು ನೀರು ಬರುತ್ತೆ ಪೈಪಲ್ಲಿ, ಇಲ್ಲಾಂದರೆ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಎದ್ದೇಳಬೇಕಾಯ್ತು. ಇನ್ನು ಬೇಗನೆ ಎದ್ದಿದ್ವಿ, ಬಟ್ ನಾವು ಎದ್ದಿದ್ದಕ್ಕೂ ಕೂಡ ಪ್ರಯೋಜನ ಆಗಲಿಲ್ಲ, ಆ ಕೆಲಸನೇ ಆಗಲಿಲ್ಲ ಹೇಳ್ಬೇಕಂದ್ರೆ. ಇನ್ನು ಫುಲ್ಲು ಗೋಡೆಗೆಲ್ಲ ಮೊನ್ನೆ ಟ್ಯಾಂಕರ್ ನೀರು ಫುಲ್ಲು ಬಿಟ್ಬಿಟ್ಟಿದ್ವಲ್ವ, ಅದಕ್ಕೋಸ್ಕರ ಗೋಡೆ ನೀರು ಹೀರ್ಕೊಳ್ತಾ ಇರಲಿಲ್ಲ. ಯಾವ ಥರ ನೀರು ಬಿಡ್ತಾ ಇದ್ವು ಸುಮ್ಮನೆ ಅದೇ ಥರನೇ ಕಡೆಗೆಲ್ಲ ಹೋಗ್ತಾ ಇದ್ವು. ಬೇಡ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತೇಳ್ಬಿಟ್ಟು ಇನ್ನು ಮೋಟ್ರು ಗೀಟ್ರೆಲ್ಲ ಆಫ್ ಮಾಡಿಬಿಟ್ಟು ಇನ್ನು ಸುಮ್ಮನೆ ಆಗಿಬಿಟ್ವಿ. ಇನ್ನು ಟೈಮ್ ಕೂಡ ಇತ್ತು, ತುಂಬ ಟೈಮ್ ಇತ್ತು. ಇನ್ನು 4 ಗಂಟೆ, 4:15, 5 ಗಂಟೆ, 6 ಗಂಟೆವರೆಗೂ ಟೈಮ್ ಇತ್ತು, ಮಲ್ಕೋಬೋದಾಗಿತ್ತು. ಬಟ್ ಒಂದು ಸತಿ ಆದಮೇಲೆ ಮತ್ತೆ ಮಲ್ಗೋದಕ್ಕೆ ನಿದ್ದೆನೇ ಬರಲಿಲ್ಲ ನನಗಂತೂ, ಅದಕ್ಕೆ ಮಲ್ಕೊಳ್ಳಿಲ್ಲ. ಸರಿ, ಅದು ಇದು ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊಂಬಿಟ್ಟು ಇನ್ನು ಸುಮ್ಮನೆ ಆದ್ವಿ. ಆಮೇಲೆ ಡಿಕಾಕ್ಷನ್ಗೆ ಇಟ್ಟಿದ್ದೀನಿ. ಇವಾಗ ಟೈಮ್ ಬಂದು 6:15 ಆಗಿತ್ತು. ಡಿಕಾಕ್ಷನ್ಗೆ ಇಟ್ಬಿಟ್ಟು ಇವಾಗ ಹಾಲು ಹಾಕ್ಸ್ಕೊಂಡು ಹೋಗೋಣ ಅಂತ ಬಂದೆ. ಎದುರು ಮನೆ ಅಕ್ಕ ಸುಮಕ್ಕ ಅಂತಿದ್ದಾರೆ, ಅವ್ರದ್ದೇ ಇದು ಹಸುಗಳು ಬಂದು. ಇವಾಗ ಹಾಲು ಪೌಡ್ರ್ ಇಲ್ಲಲ್ವ, ಅದಕ್ಕೋಸ್ಕರ ಇನ್ನು ಡೈರಿ ಹತ್ರ ಹೋಗೋದೇನೇನು, ಡೈರೆಕ್ಟಾಗಿ ಇಲ್ಲೇ ಹತ್ರನೇ ಅಲ್ವಾ, ಇಲ್ಲೇ ಇವ್ರ ಹತ್ರನೂ ಡೈಲಿ ಅರ್ಧ ಅರ್ಧ ಲೀಟ್ರ್ ಹಾಕ್ಸ್ಕೊಳೋಣ ಅಂತ ಹೇಳಿ ಇಲ್ಲೇ ಹಾಕ್ಸ್ಕೊತಾ ಇದೀವಿ ಇವಾಗ. ಇನ್ನು ನಾನು ಹೋಗೋದಕ್ಕೂ ಇನ್ನು ಅನಿಲ ಹಾಲು ಕರಿತಾ ಇದ್ದ. ಇನ್ನು ಸದ್ಯ ನಾನು ಹೋದೆ, ಹಾಲು ಕರಿಯೋದು ಕೂಡ ಆಯಿತು. ಅದಕ್ಕೆ ಬೇಗ ಹಾಕ್ಸ್ಕೊಂಡು ಇನ್ನು ಮನೆ ಹತ್ರ ಬಂದೆ. ನಿಜವಾಗ್ಲೂ ಫುಲ್ಲು ಮಂದ ಹಾಲು, ಗಟ್ಟಿ ಹಾಲು. ಅವಾಗ ತಾನೇ ಕರೆದ್ಬಿಟ್ಟು ಹಾಗೆ ಚೊಂಬಲ್ಲೇ ಅವರು ಅಳತೆ ಇರುತ್ತಲ್ಲ, ಅರ್ಧ ಹಾಫ್ ಲೀಟ್ರಿಗೆ ಎಷ್ಟು ಇಡಿಸುತ್ತೆ ಅಂತ ಹೇಳ್ಬಿಟ್ಟು ಅದರಲ್ಲಿ ತುಂಬಿಟ್ಟು ಇನ್ನು ಚೊಂಬಲ್ಲಿ ಹಾಕ್ತಾ ಇನ್ನು ಹಾಕ್ಸ್ಕೊಂಡು ಇನ್ನು ಬರ್ತಾ ಇದ್ದೀನಿ. ಇನ್ನು ನಾನು ಬರೋದಕ್ಕೂ ನಮ್ಮ ಕಲ್ಯಾಣ ಕೂಡ ಬೇಗ ಎದ್ಬಿಟ್ಟ ಪಾಪ ಅವನಿವತ್ತು. ಇನ್ನು ನಾನು ಮಲ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಮಲಗ್ತಾನೆ. ಇನ್ನು ಅಮ್ಮ ಪಕ್ಕದಲ್ಲಿಲ್ಲ ಅಂದರೆ ಅವ್ನಿಗೆ ಎಚ್ಚರಿಕೆ ಆಗ್ಬಿಡುತ್ತೆ, ಎದ್ಬಿಡ್ತಾನೆ. ಎದ್ಬಿಟ್ಟು ಇನ್ನು ಹೊರಗಡೆ ಬಂದಿದ್ದ ಪಾಪ. ಚಿಕ್ಕಪ್ಪ, ನಮ್ಮ ಮಾವ ಅವರೆಲ್ಲ ಕೂಡ ಟೀಗೋಸ್ಕರ ವೇಟ್ ಮಾಡ್ತಾಯಿದ್ರು. ಅವರು ಹೊರಗಡೆನೆ ಮಲ್ಕೊತಾರೆ ಹೊಸ ಮನೆ ಹತ್ರ. ಪಾಪ ಫುಲ್ಲು ಚಳಿ ಗಾಳಿ, ಅದಕ್ಕೋಸ್ಕರ ಎದ್ದ ತಕ್ಷಣನೇ ಟೀ ಬೇಕು ಹೇಳ್ಬೇಕಂದ್ರೆ. ಇನ್ನು ಹಾಲು ಪೌಡ್ರ್ ಇರಲಿಲ್ಲಲ್ಲ, ಅದಕ್ಕೆ ಹಾಲ್ಗೋಸ್ಕರ ವೇಟ್ ಮಾಡಲೇಬೇಕಾಗುತ್ತೆ. ಇನ್ನು ಅಂಗಡಿ ಮನೆ ಅಷ್ಟೇ, ಇವಾಗ ಬೇಗ ಅಂಗಡಿ ಓಪನ್ ಮಾಡೋದಿಲ್ಲ. ಅವ್ರ ಅಂಗಡಿ ಓಪನ್ ಮಾಡೋದೇ 6 ಗಂಟೆ, 6:15 ಪಕ್ಕ ಆಗೇ ಆಗುತ್ತೆ. ಮತ್ತು ಡೈರಿಗೆ ಹೋದರೂ ಕೂಡ ಅಷ್ಟೇ ಟೈಮ್ ಸೇಮ್ ಆಗುತ್ತೆ. ಅದಕ್ಕೋಸ್ಕರನೇ ಇನ್ನು ವೇಟ್ ಮಾಡಬೇಕು ಸ್ವಲ್ಪ ಹಾಲು ಸಿಗೋವರೆಗೂ. ಹೆಂಗೋ ಡಿಕಾಕ್ಷನ್ ಇಟ್ಟಿದ್ನಲ್ವ, ಇನ್ನು ತೊಗೊಂಬಂದು ಬೇಗ ಹಾಲು ಹಾಕ್ಬಿಟ್ಟು ಇನ್ನು ಟೀ ಮಾಡಿ ಕೊಟ್ಬಿಟ್ಟೆ. ನೋಡ್ತಾ ಇರ್ಬೋದು, ನನಗಂತೂ ಒಂಥರ ನಿದ್ದೆ ಮಂಪ್ರು ಬರ್ತಾ ಇತ್ತು ಸುಮ್ಮನೆ.
ಏನು ಮಾಡೋದು, ಒಂದೊಂದು ದಿನ ಹಂಗಾಗುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಇನ್ನು ಬೆಳಗ್ಗೆನೇ ಬೇಗ ಎದ್ದಿದ್ವು ಅಂತ ಹೇಳ್ಬಿಟ್ಟು ಇನ್ನು ಚಿಕ್ಕಮ್ಮ ನಾನು ಕೂಡ ಅಡುಗೆ ಕೆಲಸ ಕೂಡ ಮುಗಿಸ್ಬಿಟ್ಟಿದ್ವಿ. ಇನ್ನು ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಅವರು ಚಿಕ್ಕಮ್ಮ ಬೇಗನೆ ಹೋಗ್ಬಿಟ್ಟು ಇನ್ನು ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ರಲ್ಲಿ ಮನೆ ಕಟ್ಟೋದಕ್ಕೆಲ್ಲ ಕೂಡ ಏನೇನು ಬೇಕೋ ಅದೆಲ್ಲ ಕೂಡ. ಇಲ್ಲಿ ನನ್ನ ಮಗ ಆಟ ಆಡ್ತಾ ಇದ್ದಾನೆ. ಇವತ್ತು ಸೋಮವಾರ, ಏನಾದರೂ ಮಾಡಿ ಅಂಗನವಾಡಿ ಕಳ್ಸೋಣ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮಸ್ಕ ಹೊಡಿತಾ ಇದ್ದೀನಿ. ಅಮ್ಮ ಬೇಡಮ್ಮ, ನನಗೆ ಜ್ವರ ಬಂದಿದ್ದಾವೆ, ನನಗೆ ಆಯಾಗಿದೆ, ನಾನು ಹೋಗೋದಿಲ್ಲ ಅಂತ ಸುಮ್ಮನೆ ಸತಾಯಿಸ್ತಾ ಇದ್ದ. ನಿನ್ನ ಹೆಂಗೆ ಇದು ಮಾಡ್ಬೇಕು ಹಂಗೆ ಮಾಡ್ಬೇಕಂತ ಹೇಳ್ಬಿಟ್ಟು ಹಂಗೆ ಸ್ವಲ್ಪ ಮುದ್ದು ಮಾಡಿ ಮಾಡಿ, ಇನ್ನು ಟೈಮ್ ಇತ್ತು, ಫುಲ್ಲು ಟೈಮ್ ಇತ್ತು. ಬೇಗ ಎದ್ಬಿಟ್ರಂತೂ ನಮಗೆ ಎಷ್ಟೊಂದು ಟೈಮ್ ಮಿಕ್ಕುತ್ತೆ, ಅಷ್ಟರೊಳಗೆ ಎಷ್ಟು ಕೆಲಸನಾದರೂ ಮಾಡ್ಕೋಬೋದು. ಒಂದು ಸ್ವಲ್ಪ ಲೇಟಾಗಿ ಎದ್ರಂತೂ ಎಷ್ಟೊಂದು ಕೆಲಸ ಐತಪ್ಪ ಅಂತ ಅನಿಸ್ಬಿಡುತ್ತೆ. ಬೆಳಗ್ಗೆ ಬೇಗ ಎದ್ದರೆ ಎಲ್ಲ ಕೆಲಸ ಪಟ ಪಟ ಮಾಡಿಬಿಟ್ಟು ತುಂಬ ಟೈಮ್ ಸಿಗುತ್ತೆ ನಮಗೆ, ಆವಾಗ ಆರಾಮ್ಸೆ ಇರ್ಬೋದು. ಅದಕ್ಕೆ ಅಜ್ಜಿ ತಾತ ಏನು ಮಾಡ್ತಾರೆ ನೋಡ್ಕೊಂಡು ಹೋಗೋಣ ಬಾ ಅಂತ ಹೇಳಿಬಿಟ್ಟು ಇನ್ನು ಬಂದ್ವಿ. ಇನ್ನು ಇವ್ರ ಕೆಲಸ ಸ್ಟಾರ್ಟ್ ಮಾಡಿದ್ರಲ್ವ, ಇನ್ನು ಚಿಕ್ಕಮ್ಮ ಸಿಮೆಂಟು ಎಲ್ಲ ಹಾಕ್ಬಿಟ್ಟು ನೀಟಾಗಿ ಕಲಸಿ ಕೊಡ್ತಾ ಇದ್ದಾರೆ. ಇವಾಗ ಮೇಲ್ಗಡೆ ಅದೆಲ್ಲ ಕಟ್ಬಿಟ್ರೆ ಆ ಕಡೆ ಒಳಗಡೆ ರೂಮೆಲ್ಲ ಇರುತ್ತೆ, ರೂಮೆಲ್ಲ ಅಡ್ಡಗೋಡೆ ಕಟ್ಬಿಟ್ರೆ ಇನ್ನು ಮುಗೀತು. ಒಂದಿನ ಗ್ಯಾಪ್ ಕೊಡ್ತಾರೆ, ಒಂದಿನ ಗ್ಯಾಪ್ ಕೊಟ್ಬಿಟ್ಟು ಮತ್ತೆ ಇನ್ನು ಟಾಪ್ ಲೆವೆಲ್ವರೆಗೂ ನೆಕ್ಸ್ಟ್ 2 ದಿನ ಕಂಟಿನ್ಯೂ ಆಗಿ ಕಟ್ಬಿಟ್ರೆ ಇನ್ನು ಬಿಲ್ ಆಗೋವರೆಗೂ ಅದ್ರ ತಂಟೆ ಹೋಗೋ ಹಾಗಿಲ್ಲ. ಅದಕ್ಕೋಸ್ಕರ ಇವಾಗ ಬೆಳಗ್ಗೆನೇ ಕೆಲಸ ಸ್ಟಾರ್ಟ್ ಮಾಡಿದರು. ಬಿಸಿಲು ಕೂಡ ಸ್ವಲ್ಪ ಲೈಟಾಗಿ ಬಿಸಿಲು ಬರ್ತಾಯಿತ್ತು. ಬೆಳಗ್ಗೆನೇ ಸಖತ್ತು ಬಿಸಿಲು ಅನಿಸುತ್ತೆ ಒಂದೊಂದು ಸತಿ, ಒಂದೊಂದು ಸತಿ ಸ್ವಲ್ಪ ಮೋಡ ಥರ ಆಗ್ತಾ ಇರುತ್ತೆ. ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಮೊನ್ನೆ ಒಂದೆರಡು ದಿನದ ಮುಂಚೆ ಬಿಟ್ಟು ನಿನ್ನೆ ಮೊನ್ನೆ ಎಲ್ಲ ಕೂಡ ಸ್ವಲ್ಪ ಸಖತ್ತು ಬಿಸಿಲಿತ್ತು. ಇವತ್ತು ಕೂಡ ಅಷ್ಟೇ ಸ್ವಲ್ಪ ಲೈಟಾಗಿ ಬಿಸಿಲು ಬಂದಿತ್ತು ಅಷ್ಟೊತ್ತಿಗೆ. ಇನ್ನು ಚಿಕ್ಕಪ್ಪ ಅವರೆಲ್ಲ ಕೂಡ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ರು ಅವ್ರ ಕೆಲಸ ಅವ್ರಿಗೆ. ಇನ್ನು ಇಲ್ಲಿ ಬಂದು ಚಿಕ್ಕಡಿಕಾಯಿ ಬಳ್ಳಿ ಚೆನ್ನಾಗಿ ಹಬ್ಬಿಟ್ಟಿತ್ತು. ಇಲ್ಲೊಂದು ಚಿಕ್ಕಮ್ಮ ಪರಂಗಿ ಗಿಡ ಹಾಕಿತ್ತು. ಆ ಪರಂಗಿ ಗಿಡ ಕಡ್ದಾಕೋಣ ಅಂತ ಅಂದ್ಕೊಂಡಿದ್ವಿ ಮುಂಚೆ. ಇಲ್ಲಿ ತಿಪ್ಪೆ ಎಲ್ಲ ಇತ್ತಲ್ವ, ತಿಪ್ಪೆ ಇತ್ತು, ಮತ್ತು ಮುಂಚೆ ಬೇವಿನ ಮರ ಎಲ್ಲ ಇತ್ತಲ್ವ, ಅದೆಲ್ಲ ತೆಗಿಬೇಕಾದ್ರೆ ಇವನ್ನೆಲ್ಲ ಕೂಡ ಕಂಪಲ್ಸರಿ. ಇಲ್ಲಿ ದಾಸವಾಳದ ಗಿಡ ಕೂಡ ಇತ್ತು, ದೊಡ್ಡದಾಗಿತ್ತು, ಅದೆಲ್ಲ ಕೂಡ ನೀಟಾಗೆಲ್ಲ ಫುಲ್ ತೆಗ್ದ್ಬಿಟ್ಟಿದ್ವಿ. ಆಮೇಲೆ ಇವಾಗ ರೀಸೆಂಟಾಗಿ ಮಳೆ ಬಂತಲ್ಲ, ಆ ಮಳೆ ನೀರಿಗೆ ಮತ್ತೆ ಚೆನ್ನಾಗಿ ಚಿಗುರ್ಕೊಂಡ್ಬಿಟ್ಟಿತ್ತು. ಮತ್ತು ಚಿಗುರ್ಕೊಂಡಿರೋದನ್ನ ಇನ್ನೇನು ಕೀಳೋದು ಅಂತ ಹೇಳಿಬಿಟ್ಟು ಇನ್ನು ಇದನ್ನು ಹಂಗೆ ಇಟ್ಟಿದ್ವಿ. ನೋಡ್ತಾ ಇರ್ಬೋದು ಇಲ್ಲಿ ಆದಷ್ಟು ಅದು ಒಂದು ಬದನೆಕಾಯಿ ಗಿಡ ಕೂಡ ಉಟ್ಕೊಂಡಿತ್ತು, ಆಗಲೇ ಹೂವು ಬಿಟ್ಟಿದೆ. ಮತ್ತು ಕನಕಾಂಬರದ ಗಿಡದೆಲ್ಲ ಕೂಡ ಸ್ವಲ್ಪ ಚಿಕ್ಕ ಚಿಕ್ಕ ಗಿಡ ಎಲ್ಲ ಇದ್ವು. ಇಲ್ಲಿ ನೋಡ್ತಾ ಇರ್ಬೋದು, ಇದು ಪರಂಗಿ ಗಿಡ ಸ್ವಲ್ಪ ಉದ್ದಕ್ಕೆ ಹೋಗ್ಬಿಟ್ಟಿದೆ. ಅದ್ರ ಜೊತೆಗೇನೆ ಇದು ಚಿಕ್ಕಡಿಕಾಯಿ ಬಳ್ಳಿ ಕೂಡ ಮೇಲಕ್ಕೆ ಹಂಗೆ ಹಬ್ಕೊಂಡು ಹೋಗಿದೆ. ಅದನ್ನು ಶೀಟ್ ಮೇಲೆ ಹಂಗೆ ಹಬ್ಬಿಸ್ಬಿಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ಇನ್ನು ಮಾತಾಡ್ತಾ ಇದ್ವಿ. ಇನ್ನು ಗುಂಡನ್ನ ಕರ್ಕೊಬಂದು ಇನ್ನು ಮೈ ಸ್ನಾನ ಮಾಡಿಸ್ಬಿಟ್ಟು ಇನ್ನು ರೆಡಿ ಮಾಡಿ ಕುಂದಿರ್ಸಿದ್ದೀನಿ. ಅವ್ನಿಗೆ ಹೇಳಿಲ್ಲ ನಿನ್ನನ್ನು ಅಂಗನವಾಡಿ ಕಳಿಸ್ತೀನಿ ಅಂತ ಹೇಳಿಬಿಟ್ಟು. ಆ ಅಂಗನವಾಡಿ ಅಂತ ಸುದ್ದಿ ಎದ್ದ ಹೇಳಿದರೆ ಸಾಕು ಸುಮ್ಮನೆ ಅಳೋದು, ಹೋಗೋದಿಲ್ಲ ಅಂತ ಹಠ ಮಾಡೋದು, ತಪ್ಪಿಸ್ಕೊಂಡು ಹೋಗೋದು, ಬಚ್ಚಿಕೊಳ್ಳೋದು, ಅದೆಲ್ಲ ಇದು ಮಾಡ್ತಾ ಇರ್ತಾನೆ. ಅದಕ್ಕೆ ನೀನು ಸ್ನಾನ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಮಲ್ಕೊಂಬಿಡು, ಜೋಲೆ ಹಾಕ್ತೀನಿ ಅಂತ ಹೇಳಿಬಿಟ್ಟು ಹಂಗೆ ಸ್ವಲ್ಪ ಇದ್ದಿದ್ದು. ಇನ್ನು ಎಲ್ಪರಕ್ಕ ಬಂತು ಅಷ್ಟೊತ್ತಿಗೆ. ಇನ್ನು ಹಣ್ಣು ಕೂಡ ತಿಂತಾ ಇದ್ದ, ಹಣ್ಣು ಕಟ್ ಮಾಡಿಕೊಟ್ಟಿದ್ದೆ, ತಿನ್ಕೊಂಡು ಆರಾಮಾಗಿದ್ದ ಖುಷಿ ಖುಷಿಯಾಗಿ. ಇನ್ನು ಹೆಲ್ಪರಕ್ಕೆ ಬಂದ ತಕ್ಷಣ ಸ್ವಲ್ಪ ಆಟ ಮಾಡ್ದೆ, ಜಾಸ್ತಿನೇ ಹತ್ಬಿಟ್ಟ, ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು. ಆದರೂ ಕೂಡ ಅಕ್ಕ ಎತ್ಕೊಂಡು ಹೋಯ್ತು. ಹಂಗೆ ಸ್ವಲ್ಪ ಹೊತ್ತು ಮನೆ ಸ್ವಲ್ಪ ಮನೆ ಬಿಡೋವರೆಗೂ ಹಂಗೆ. ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಆರಾಮಾಗಿ ಮಕ್ಳ ಜೊತೆ ಆಟಾಡ್ಕೊಂಡು ಚೆನ್ನಾಗೇ ಇರ್ತಾನೆ ಅಂತ ಹೇಳ್ಬಿಟ್ಟು ಇನ್ನು ಫೋನ್ ನಂಬರ್ ಕೂಡ ಇಸ್ಕೊಂಡು ಹೋದ್ರು ಕೂಡ. ಏನಾದರೂ ಜಾಸ್ತಿ ಅಳೋದು ಏನಾದರೂ ಹಠ ಮಾಡಿದ್ರೆ ಫೋನ್ ಮಾಡ್ತೀನಿ ಅಂತ ಹೇಳಿ ಇನ್ನು ಫೋನ್ ನಂಬರ್ ಕೂಡ ಇಸ್ಕೊಂಡು ಹೋದ್ರು ಅಕ್ಕ. ಇನ್ನು ಅವನ್ನ ಕಳಿಸ್ಬಿಟ್ಟು ಇನ್ನು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ಇವಾಗ ಮನೆ ಕ್ಲೀನಿಂಗ್ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಸೋಮವಾರ ಅಲ್ವಾ, ಇನ್ನು ವಾರ ಕೂಡ ಮಾಡಬೇಕು. ಇನ್ನು ತುಂಬ ದಿನ ಆಯಿತು, ಇನ್ನು ಚಿಕ್ಕಮ್ಮರು ಬಂದಾಗಿಂದ ಕೂಡ ಚಪ್ಪರದ ಹತ್ರ ಸ್ವಲ್ಪ ಧೂಳೆ ತೆಗ್ದಿರಲಿಲ್ಲ, ಜಾಸ್ತಿ ಜಾಡ್ ಥರ ಕಟ್ಬಿಟ್ಟಿತ್ತು. ನನ್ನ ಮುಂಚೆ ಅಂತೂ ಈ ಥರ ಇಟ್ಕೊತಾ ಇರಲಿಲ್ಲ, ಅವಾಗವಾಗ ಎಲ್ಲ ಕೂಡ ಕ್ಲೀನ್ ಮಾಡ್ಕೊಂಡ್ಬಿಡ್ತಾ ಇದ್ದೆ. ಇವಾಗ ಈ ಮನೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಎಲ್ಲರೂ ಕೂಡ ಅವ್ರವ್ರ ಕೆಲಸದಲ್ಲಿ ತುಂಬ ಬ್ಯುಸಿ ಇದ್ದಾರೆ. ಇನ್ನು ನಾನು ಕೂಡ ಅವಾಗವಾಗ ಹಿಂಗೆ ನೋಡ್ತಾ ಇದ್ದೆ, ಅನ್ಕೊತಾ ಇದ್ದೆ ತೆಗಿಯೋಣ ತೆಗಿಯೋಣ ಅಂತ ಹೇಳಿ, ಅದು ಮರ್ತು ಮರ್ತೇ ಹೋಗ್ತಾ ಇತ್ತು. ಅದಕ್ಕೆ ಇವತ್ತು ನಮ್ಮ ಕಲ್ಯಾಣ ಅಂಗನವಾಡಿಗೆ ಹೋದ್ನಲ್ವ, ಇನ್ನು ಇವತ್ತು ಬೆಳಗ್ಗೆ ಕೂಡ ಬೇಗ ಎದ್ದಿದ್ವಿ. ಇನ್ನು ಕೆಲಸಗಳೆಲ್ಲ ಮುಗ್ದಿತ್ತು, ಸದ್ಯಕ್ಕೆ ಅಷ್ಟೊಂದು ಏನು ಕೆಲಸ ಇರಲಿಲ್ಲ ನನಗೆ. ಅದಕ್ಕೆ ಹಂಗೆ ನೋಡಿದೆ, ನೆನಪಾಯಿತು, ಫಸ್ಟ್ ಇದೆಲ್ಲ ತೆಗೆದ್ಬಿಡೋಣ ಅಂತ ಹೇಳಿ ಇನ್ನು ಚಿಕ್ಕಮ್ಮ ರೂಮು ಮತ್ತು ನಮ್ಮ ರೂಮ್ ಎಲ್ಲ ಕೂಡ ಒಳಗಡೆ ಜಾಡ್ ತೆಗೆದು ಇನ್ನು ನೀಟಾಗಿ ಕಸ ಗುಡಿಸ್ಬಿಟ್ಟು ಇನ್ನು ಚಪ್ಪರದ ಕೆಳಗೆ ಅಷ್ಟೇ ಸ್ವಲ್ಪ ಜಾಸ್ತಿನೇ ಇತ್ತು, ಅದಕ್ಕೋಸ್ಕರ ಅದನ್ನು ಕೂಡ ನೀಟಾಗೆಲ್ಲ ತೆಗೆದ್ಬಿಟ್ಟು ಇವಾಗ ಕಸ ಗುಡಿಸ್ಕೊಂಡು ಬರ್ತಾ ಇದ್ದೀನಿ. ಎಷ್ಟು ಕ್ಲೀನ್ ಮಾಡಿದ್ರೂ ಕೂಡ ಸಖತ್ತು ಧೂಳು ಬರ್ತಾ ಇರುತ್ತೆ. ಈ ಬಂಡೆ ಅಂತೂ ಎಷ್ಟು ತೊಳೆದ್ರೂ ಕೂಡ ಕ್ಲೀನೇ ಆಗೋದಿಲ್ಲ, ಯಾಕೆಂದರೆ ಸಿಮೆಂಟ್ ಎಲ್ಲ ತಗೊಬಂದು ಆ ಕಡೆ ಬಂಡೆ ಉಣ್ಸಿದೀವಲ್ವ, ಆ ಕಡೆ ಹಾಕ್ತಾ ಇರ್ತಾರೆ. ಇನ್ನು ಓಡಾಡ್ತಾ ಇರ್ತಾರೆ. ಸಿಮೆಂಟು ತುಳಿದ್ಬಿಟ್ಟು ಓಡಾಡಿದ್ರಂತೂ ಅದು ಒಂಥರ ಚೆನ್ನಾಗೇ ಕಾಣೋದಿಲ್ಲ. ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಹೆಜ್ಜೆ ಹೆಜ್ಜೆ ಹಂಗೆ ಕಾಣಿಸ್ತಾ ಇರುತ್ತೆ, ಅಂದರೆ ವೈಟ್ ವೈಟಾಗಿ, ಅದಕ್ಕೆ ಆ ಥರ ಕಾಣಿಸ್ತಾ ಇದೆ ಬಂಡೆ. ಇಲ್ಲಾಂದರೆ ಚೆನ್ನಾಗೇ ಇರ್ತಾ ಇತ್ತು, ಯಾವಾಗಲೂ ಕೂಡ ನೀಟಾಗಿ ಇಟ್ಕೊತಿದ್ವಿ ಮುಂಚೆ. ಇವಾಗ ಸ್ವಲ್ಪ ಅಷ್ಟೊಂದು ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಕ್ಲೀನ್ ಅನಿಸೋದಿಲ್ಲ, ಯಾಕೆಂದರೆ ತುಂಬ ಜನ ಆಗಿಬಿಟ್ವಲ್ವ, ಅದಕ್ಕೋಸ್ಕರ ಓಡಾಡೋದು ಕೂಡ ಜಾಸ್ತಿ ಆಯಿತು. ನಾವು ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಅಷ್ಟೇ. ನಿನ್ನೆ ನೋಡ್ತಾ ಇರ್ಬೋದು, ಇನ್ನು ಮನೆ ಕ್ಲೀನೆಲ್ಲ ಮುಗಿಸ್ಕೊಂಡು ಇನ್ನು ನನ್ನ ತಮ್ಮಂದು ಸ್ವಲ್ಪ ಬಟ್ಟೆ ಇತ್ತು, ಇನ್ನು ನಮ್ಮ ಬಟ್ಟೆ, ಗುಂಡನ ಬಟ್ಟೆ, ಚಿಕ್ಕಮ್ಮನ ಬಟ್ಟೆ ಎಲ್ಲರೂ ಕೂಡ ಬಟ್ಟೆ ಇದ್ದಾವೆ. ಬಟ್ ಅವೆಲ್ಲ ಸೈಡ್ಗೆ ಎತ್ತಿಟ್ಟು ಯಾವಾಗಾದರೂ ನಾಳೆ ನಾಡಿದ್ದು ಹಂಗೆ ಒಗೆಯೋಣ ಅಂತ ಹೇಳಿ ಫಸ್ಟ್ ನನ್ನ ತಮ್ಮನ ಬಟ್ಟೆ ಎಲ್ಲ ಒಗ್ದಾಕಿದೆ. ಅವನು ಡ್ಯೂಟಿಗೆ ಹೋಗ್ತಾ ಇರ್ತಾನಲ್ವ, ಇನ್ನು ಡೈಲಿ ಬಿಚ್ಚಾಕಿರೋವೆ ಅಷ್ಟೊಂದೇನು ಕೊಳೆ ಆಗಿರಲ್ಲ. ಆದರೂ ಕೂಡ ಎಲ್ಲ 2 ದಿನಕ್ಕೊಂದ್ಸತಿ ನೀಟಾಗೆಲ್ಲ ಒಗೆದ್ಬಿಟ್ಟು ಇನ್ನು ಒಣಗಿಸಿ ಮಡ್ಚಿಡ್ತೀವಿ ಅಷ್ಟೇ. ಅವನಿಗೆ ಯಾವ ಬೇಕು ಅವ್ನು ಹಾಕ್ಕೊಂಡು ಹೋಗ್ತಾ ಇರ್ತಾನೆ. ಅದಕ್ಕೆ ಬಿಸಿಲು ಕೂಡ ಚೆನ್ನಾಗಿ ಬಂದಿತ್ತಲ್ವ, ಅವನು ಇಲ್ಲೇ ಒಗ್ದಾಕ್ಬಿಡೋಣ ಅಂತೇಳ್ಬಿಟ್ಟು ಇಲ್ಲೇ ಮನೆ ಹತ್ರನೇ ಒಗ್ದಾಕ್ದೆ. ನಮ್ಮ ಗುಂಡ ಬಂದಿರಲಿಲ್ಲ ಪಾಪ, 3 ಗಂಟೆವರೆಗೂ ಅಲ್ಲೇ ಇದ್ದ ಅಂಗನವಾಡಿಯಲ್ಲಿ.
ಮತ್ತು ಮನ್ಸು ಅನ್ನೋದು ತಡೀತಾ ಇರಲಿಲ್ಲ ನನಗಂತೂ. ಏನು ಮಾಡ್ತಾನೋ ಏನೋ, ಮತ್ತೆ ಬಂದುಬಿಟ್ನೇನೋ ರೋಡಲ್ಲಿ ಒಬ್ಬನೇ ನಡ್ಕೊಂಡು ಅನ್ನೋಷ್ಟು. ಸ್ವಲ್ಪ ಏನೇ ಹೇಳಿ ಅವ್ರು ಕರ್ಕೊಂಬರ್ತಾರೆ, ನೋಡ್ಕೊತಾರೆ, ಆದರೂ ಕೂಡ ನಮ್ಮ ಮನಸ್ಸು ಏನೇನೋ ಯೋಚನೆ ಮಾಡ್ತಾ ಇರುತ್ತಲ್ವ. ಮಕ್ಕಳು, ಚಿಕ್ಕ ಮಕ್ಕಳು ಬೇರೆ, ಸ್ವಲ್ಪ ದೊಡ್ಡವರಾದರೆ ಬಿಡು, ಬರ್ತಾರೆ ಹೋಗ್ತಾರೆ ಅಂತೇಳ್ಬಿಟ್ಟು. ಇನ್ನು ವೆಹಿಕಲ್ಸ್ ಅಂತೂ ಓಡಾಡ್ತಾ ಇರ್ತವೆ, ಒಂದು ಸ್ವಲ್ಪ ಭಯ ಅನಿಸುತ್ತೆ. ಅಲ್ಲಿ ಇಲ್ಲೂ ಏನೇನೋ ನ್ಯೂಸ್ ಎಲ್ಲ ಕೇಳ್ತಾ ಇರ್ತೀವಿ, ಚಿಕ್ಕ ಮಕ್ಳು ಒಬ್ಬೊಬ್ಬರು ಹೋಗೋದು ಬರೋದು ಅವೆಲ್ಲ ಸೇಫ್ಟಿ ಅಲ್ಲ. ಅದಕ್ಕೋಸ್ಕರ ನಮ್ಮ ಹುಷಾರಲ್ಲಿ ನಾವು ಇರಬೇಕಲ್ಲ. ಅದಕ್ಕೆ ಮನಸ್ಸೆಲ್ಲ ಅತ್ಲಾಗೆ ಇತ್ತು ನನಗೆ, ಎಷ್ಟೊತ್ತಿಗೆ ಬರ್ತಾನೋ ಏನೋ ಅಂತ ಅನಿಸ್ಬಿಟ್ಟಿತ್ತು. ಇನ್ನು 3 ಗಂಟೆ ಆದರೂ ಕೂಡ ಬಂದಿಲ್ಲ. 3 ಗಂಟೆಗೆ ಬಂದ ಸದ್ಯ. ಅದಕ್ಕೆ ಆಗಲೆಲ್ಲ ರೋಡಿಗೆ ಹೋಗ್ಬಿಟ್ಟು ನೋಡ್ತಾ ಇದ್ದೆ, ನಡ್ಕೊಂಬರ್ತಾನೇನೋ, ಒಬ್ಬನೇ ಬಂದೇನೋ ಏನೋ ಒಂಥರ ತಳಮಳ ಅನ್ನಿಸ್ತಾ ಇತ್ತು ಮನಸ್ಸಲ್ಲಿ. ಹಂಗೆ ನೋಡಿಕೊಂಡು ಸ್ವಲ್ಪ ಕೆಲಸ ಮುಗಿಸ್ಕೊಂಡೆ. ಇನ್ನು ಬಟ್ಟೆ ಕೆಲಸ ಅಂತೂ ಕಂಪ್ಲೀಟ್ ಆಯಿತು. ನೋಡ್ತಾ ಇರ್ಬೋದು, ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ. ಇಲ್ಲಿ ಮಮತಕ್ಕ ಅಂತ ಬಂದರು, ನಮ್ಮ ಅಕ್ಕ ದುರ್ಗದಿಂದ ಬಂದಿದ್ದರು, ಏನೋ ಸಂಘ ಬರ್ಸ್ಬೇಕಂತ ಹೇಳಿ. ಇನ್ನು ಮಾತಾಡಿಕೊಂಡು ಒಂದು ಸ್ವಲ್ಪ ತಲೆ ಅಕ್ಕನ ಹತ್ರ ಮಾತಾಡ್ಕೊಂಡಿದ್ದೆ. ಮತ್ತೆ ಕೆಲಸ ಸ್ಟಾರ್ಟು. ನೆಕ್ಸ್ಟು ಬಟ್ಟೆ ಎಲ್ಲ ಒಗೆದ್ಮೇಲೆ ಇನ್ನು ಮಧ್ಯಾಹ್ನ ಟೈಮ್ ಅಲ್ವಾ, ಮತ್ತು ಇನ್ನೊಂದು ಸತಿ ಟೀ ಕಂಪಲ್ಸರಿ ಬೇಕು. ನಮ್ಮ ಅಣ್ಣಂತೂ ಸಿಕ್ಕಾಪಟ್ಟೆ ಟೀ ಕುಡಿತಾರೆ. ಯಾವಾಗಲೂ ಕೂಡ ಬಂದು ಬಂದು ಹೇಳೋಗ್ತಾ ಇರುತ್ತೆ ಪಾಪ, ಟೀ ಮಾಡು, ಟೀ ಮಾಡು, ಟೀ ಮಾಡು ಅಂತ ಹೇಳ್ಬಿಟ್ಟು. ಅದಕ್ಕೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ಹಾಲು ಕೂಡ ಇತ್ತಲ್ವ, ಇವತ್ತಂತೂ ತುಂಬ ಗಟ್ಟಿ ಹಾಲು. ನಾಲ್ಕೈದು ಸತಿ ಟೀ ಮಾಡಿದ್ದೀನಿ ಮತ್ತು ಒಂದು ಸತಿ ಕಾಫಿ ಮಾಡಿದ್ದೀನಿ. ಅಷ್ಟು ಮಾಡಿದ್ರು ಕೂಡ ಚೆನ್ನಾಗಿ ನನಗೆ ಬಾಳಿಕೆ ಚೆನ್ನಾಗಿ ಬಂತು ಹಾಲು. ಕೆಲವ್ರು ಏನಂದರೆ ಹಾಲು ಕರೆದ ತಕ್ಷಣನೇ ಸ್ವಲ್ಪ ನೀರು ಹಾಕ್ಬಿಟ್ಟು ಕೊಟ್ಬಿಡ್ತಾರೆ. ಇವತ್ತು ನಾನು ಹಾಕ್ಸ್ಕೊಬಂದಿರೋ ಹಾಲು ಒಂದು ಡ್ರಾಪ್ ಸಮೇತ ಅವರು ನೀರು ಮಿಕ್ಸ್ ಮಾಡಿರಲಿಲ್ಲ. ಅವನು ಅನಿಲ ಯಾವ ಥರ ಕರೆದಿದ್ನ ಅದೇ ಅದರಲ್ಲೇ ಹಾಗೆ ತುಂಬಿ ಕೊಟ್ಟ ಪಾಪ. ಅದಕ್ಕೋಸ್ಕರ ಚೆನ್ನಾಗಿತ್ತು ಇವತ್ತು ಟೀ ಕಾಫಿ ಎಲ್ಲ ಕೂಡ, ನನಗೂ ಕೂಡ ತುಂಬ ಇಷ್ಟ ಆಯಿತು. ಮತ್ತು ಸಾಯಂಕಾಲಕ್ಕೆ ಮತ್ತೆ ಯೋಚನೆ, ಬೆಳಗ್ಗೆದು ಮುಗಿದ್ರೆ ಮಧ್ಯಾಹ್ನಕ್ಕೆ ಯೋಚನೆ, ಮಧ್ಯಾಹ್ನ ಮುಗಿದ್ರೆ ಮತ್ತೆ ಸಂಜೆಗೆ ಯೋಚನೆ. ಅಡುಗೆದಂತೂ ಸಿಕ್ಕಾಪಟ್ಟೆ ಟೆನ್ಷನ್ನು. ಏನೋ ತರಕಾರಿ ಇದ್ದರೆ ಏನಾದರೂ ಒಂದು ಮಾಡಿ ಹಾಕ್ಬೋದು, ತರಕಾರಿ ಇಲ್ಲ ಅಂತಂದರೆ ಹುಡ್ಕೊಂಡು ಹುಡ್ಕೊಂಡು ಏನು ಸಾರು ಮಾಡೋದು, ಏನು ಸಾಂಬಾರು ಮಾಡೋದು ಅಂತ ಒಂಥರ ಯೋಚನೆ ಆಗಿಬಿಡುತ್ತೆ. ಇನ್ನು ಚಿಕ್ಕಮ್ಮರ ಮನೆ ಹತ್ರ ನುಗ್ಗೆ ಮರ ಇದೆ, ಅದನ್ನು ಹಂಗೆ ಬಿಟ್ಕೊಂಡಿದ್ದೀವಿ, ಇರಲಿ ಸ್ವಲ್ಪ ದಿನ ಅಂತ ಹೇಳಿ. ಇನ್ನು ಅಲ್ಲಿಗೆ ಹೋಗ್ಬಿಟ್ಟು ಇನ್ನು ನುಗ್ಗೆ ಸೊಪ್ಪು ಕಿತ್ಕೊಬಂದು, ಇನ್ನು ಮೊಳಕೆ ಕಾಳು ಕಟ್ಟಿದ್ದೆ ಮೊನ್ನೆ, ಇನ್ನು ಅಷ್ಟೊಂದು ಮೊಳಕೆ ಬಂದಿರಲಿಲ್ಲ, ಸ್ವಲ್ಪ ಚಿಕ್ಕದಾಗಿ ಲೈಟಾಗಿ ಬಂದಿತ್ತು. ಇನ್ನು ಅವನ್ನೇ ಸ್ವಲ್ಪ ಹಾಕ್ಬಿಟ್ಟು ಬೇಯಿಸೋಕೆ ಇಟ್ಟಿದ್ದೀನಿ. ಇನ್ನು ಬೇಯಿಸೋಕ್ಕಿಟ್ಟು ಇನ್ನು ಸೊಪ್ಪೆಲ್ಲ ಬಿಡಿಸ್ಕೊಳೋಣ ಅಂತ ಹೇಳಿ ಇನ್ನು ಚಾಪೆ ಮೇಲೆ ಹಾಕಿದ್ದೆ. ಬಿಡಿಸ್ಕೊಂಡು ಸ್ವಲ್ಪ ಬಸ್ಸಾರು ಮಾಡೋಣ ಅಂತ ಹೇಳಿ, ತುಂಬ ಚೆನ್ನಾಗಿರುತ್ತೆ ಬಸ್ಸಾರು. ಇಲ್ಲಿ ನೋಡ್ತಾ ಇರ್ಬೋದು, ಫೈನಲ್ ಇಷ್ಟು ಸೊಪ್ಪೆಲ್ಲ ಆಯಿತು. ಎಲ್ಲ ಬಿಡಿಸ್ಬಿಟ್ಟು ಇನ್ನು ಎಲ್ಲ ರೆಡಿ ಮಾಡ್ಕೊಳೋಣ ಬಸ್ಸಾರಿಗೆ ಏನೇನು ಬೇಕು ಅಂತ ಹೇಳಿ. ಇನ್ನು ಬಸ್ಸಾರು ಮಾಡೋದು ಗೊತ್ತಲ್ವ, ನಾನು ಅದನ್ನು ನೀಟಾಗಿ ಏನೂ ಕೂಡ ವೀಡಿಯೋ ಮಾಡಲಿಲ್ಲ. ಇನ್ನು ಒಂದು ಕಡೆ ಬಂದು ಖಾರದ ಪುಡಿ ಹಾಕ್ತೀವಿ ನಾವು. ಇನ್ನು ಶೇಂಗಾ ಬೀಜ ಎಲ್ಲ ಹುರ್ಕೊಂಡ್ಬಿಟ್ಟು ಇನ್ನು ಸೊಪ್ಪೆಲ್ಲ ನೀಟಾಗಿ ನೋಡ್ಕೊಂಬಿಟ್ಟು ಇನ್ನೊಂದು ಸತಿ ಚೆನ್ನಾಗಿ ಹುಳಿ ಮೊಳಕೆ ಕಾಳು ಚೆನ್ನಾಗಿ ಬೆಂದಮೇಲೆ, ಒಂದು 3/4% ಬೆಂದಮೇಲೆ ಆಮೇಲೆ ನುಗ್ಗೆ ಸೊಪ್ಪು ಇಟ್ಬಿಟ್ಟು ಇವಾಗ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ಬೇಯಿಸ್ಬಿಟ್ಟು ಒಂದು ಕಡೆಗೆ ಶೇಂಗಾ ಬೀಜ ಎಲ್ಲ ಹುರ್ಕೊಂಬಿಟ್ಟು ಒಂದು ಕಡೆಗೆ ಸಾಂಬಾರಿಗೆ ಏನೇನು ಬೇಕೋ ಒಂದು ಸ್ವಲ್ಪ ಕಾಯಿ ತುರಿ, ಈರುಳ್ಳಿ ಅದೆಲ್ಲ ಒಗ್ಗರಣೆಗೆ ಏನೇನು ಬೇಕಾಗುತ್ತೋ ಅದೆಲ್ಲ ಕೂಡ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡೆ ಇದು ಆಯಿತು. ಕರೆಂಟೇ ಹೋಗಿದ್ದಾಯಿತು. ಎಷ್ಟೊತ್ತಾದರೂ ಕೂಡ ಕರೆಂಟೇ ಬರಲಿಲ್ಲ. 6:30 6:45 ಆದರೂ ಕೂಡ ಕರೆಂಟೇ ಬರಲಿಲ್ಲ. ಇನ್ನು ಅಷ್ಟರಲ್ಲಿ ಚಿಕ್ಕಮ್ಮರ್ದು ಕೂಡ ಕೆಲಸ ಮುಗೀತು ಅಲ್ಲಿ. ಇನ್ನು ಚಿಕ್ಕಮ್ಮ ಕೂಡ ಬಂದುಬಿಟ್ಟು ಇನ್ನು ಕರೆಂಟ್ ಬಂದಮೇಲೆ ನಾವು ಮತ್ತೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಇನ್ನು ಅಷ್ಟರಲ್ಲಿ ನಾನು ಅನ್ನ ಕೂಡ ಮಾಡಿ ಎಲ್ಲ ಇಟ್ಟಿದ್ದೆ. ಇನ್ನು ಚಿಕ್ಕಮ್ಮ ಬಂದ ತಕ್ಷಣ ಸೊಪ್ಪು ಒಗ್ಗರಣೆ ಹಾಕಿ ಇನ್ನು ಬಸ್ಸಾರು ಮಾಡಿಬಿಟ್ಟು ಇನ್ನು ಬಿಸಿ ಮುದ್ದೆ ಮಾಡಿದ್ರು ನೈಟು. ಇಲ್ಲಿ ನೋಡ್ತಾ ಇರ್ಬೋದು ಬಿಸಿ ಮುದ್ದೆ ನೈಟು ಕೂಡ. ಇನ್ನು ನಮ್ಮ ಕಲ್ಯಾಣ ಮತ್ತು ಪುನೀತು ನಮ್ಮ ಚಿಕ್ಕಪ್ಪ ಊಟ ಮಾಡ್ತಾಯಿದ್ರು. ಎಲ್ರಿಗೂ ಕೂಡ ಊಟಕ್ಕೆ ಇಟ್ಟಿದ್ವಿ. ಇನ್ನು ಊಟ ಮಾಡಿಸ್ಕೊಂಡು ಇನ್ನು ಮಕ್ಕಳನ್ನ ಆಟ ಆಡಿಸ್ಕೊ ಅಂತ ಅವ್ರಿಗೂ ಕೂಡ ಊಟ ಮಾಡಿಸ್ತಾ ಇರ್ತಾರೆ. ನಮ್ಮ ಪುನಿ ಬಂದರೆ ಚೆನ್ನಾಗಿ ಇವನು ಕೂಡ ಚೆನ್ನಾಗಿ ಆಟ ಆಡ್ಕೊಂಡು ಚೆನ್ನಾಗಿ ತಿಂತಾನೆ. ಇನ್ನು ಒಬ್ಬನೇ ಇದ್ರಂತೂ ಸ್ವಲ್ಪ ಸತಾಯಿಸ್ತಾ ಇರ್ತಾನೆ ಊಟ ಮಾಡೋದು.